ಆಕಾಶವಾಣಿ ಹಾಸನ.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಕಾರ್ಯಕ್ರಮದ ನಿರ್ವಹಣೆ ಬಿವಿ ಶ್ರೀಧರ್.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಕೇಳಿ ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ.
ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದಿದ್ದರೆ ನೀ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಪ್ರೀತಿಯ ಕೇಳುಗರೆ, ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಿರಿಗನ್ನಡಂ ಗೆಲ್ಗೆ ಸಂಚಿಕೆಯಲ್ಲಿ ವಿಜ್ಞಾನ ಕ್ಷೇತ್ರಕ್ಕೆ ಕನ್ನಡಿಗರ ಕೊಡುಗೆ ಈ ಕುರಿತು ಮಾತನಾಡುತ್ತಿದ್ದಾರೆ ಡಾಕ್ಟರ್ ಪಿ ರಮೇಶ್ ಕುಮಾರ್.
ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಮೂಲತಃ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯವರು. ತಂದೆ ಶ್ರೀ ಕೆರೆಬಿಳಚಿ ಪರಸಪ್ಪ, ತಾಯಿ ಶ್ರೀಮತಿ ಗೌರಮ್ಮ. ಶಿವಮೊಗ್ಗದ ಕೃಷಿ ಮಹಾವಿದ್ಯಾಲಯದಲ್ಲಿ ಬಿಎಸ್ಸಿ ಪದವಿ ಹಾಗೂ ರಾಯಚೂರಿನ ಕೃಷಿ ಮಹಾವಿದ್ಯಾಲಯದಲ್ಲಿ ತಳಿಶಾಸ್ತ್ರ ಹಾಗೂ ಸಸ್ಯ ಸಂತಾನೋತ್ಪತ್ತಿ ವಿಷಯದಲ್ಲಿ ಎಂಎಸ್ಸಿ ಕೃಷಿ ಪದವಿ ಪಡೆದಿದ್ದಾರೆ. ಸಹಾಯಕ ಕೃಷಿ ನಿರ್ದೇಶಕರಾಗಿ ಚಿತ್ರದುರ್ಗ ಜಿಲ್ಲೆ ಹೊಳಲ್ಕೆರೆಯಲ್ಲಿ ವೃತ್ತಿಜೀವನ ಪ್ರಾರಂಭಿಸಿದ ಡಾಕ್ಟರ್ ಪಿ ರಮೇಶ್ ಕುಮಾರ್ ಅವರು ಧಾರವಾಡ, ಯಾದಗಿರಿ, ಶಿವಮೊಗ್ಗ, ಬಾಗಲಕೋಟೆ, ಬೆಂಗಳೂರು, ಗುಲ್ಬರ್ಗಾ ಜಿಲ್ಲೆಗಳಲ್ಲಿ ಕೃಷಿ ಇಲಾಖೆಯ ಉಪನಿರ್ದೇಶಕರಾಗಿ ಹಾಗೂ ಜಂಟಿ ಕೃಷಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ ಅನುಭವ ಹೊಂದಿದ್ದಾರೆ. ಪ್ರಸ್ತುತ ಹಾಸನ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇದೀಗ ವಿಜ್ಞಾನ ಕ್ಷೇತ್ರಕ್ಕೆ ಕನ್ನಡಿಗರ ಕೊಡುಗೆ ಕುರಿತು ವಿಚಾರಗಳನ್ನು ಪ್ರಸ್ತಾಪ ಮಾಡಲಿದ್ದಾರೆ ಡಾಕ್ಟರ್ ಪಿ ರಮೇಶ್ ಕುಮಾರ್.
ಎಲ್ರಿಗೂ ನಮಸ್ಕಾರ. ನಾನು ಪಿ. ರಮೇಶ್ ಕುಮಾರ್, ಜಂಟಿ ಕೃಷಿ ನಿರ್ದೇಶಕರು, ಹಾಸನ ಮಾತಾಡ್ತಾ ಇದ್ದೇನೆ. ಇವತ್ತು ನಾವು ವಿಜ್ಞಾನ ಕ್ಷೇತ್ರಕ್ಕೆ ಕನ್ನಡಿಗರ ಕೊಡುಗೆ ಎನ್ನುವ ವಿಷಯದ ಬಗ್ಗೆ ಒಂದಿಷ್ಟು ಮಾತುಗಳನ್ನ ಆಡ್ತಾ ಇದ್ದೇನೆ. ಕನ್ನಡಿಗರು ಹಲವಾರು ಕ್ಷೇತ್ರಗಳಿಗೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಇವತ್ತಿನ ದಿವಸ ವಿಜ್ಞಾನ ಕ್ಷೇತ್ರಕ್ಕೆ ಯಾವ ಕೊಡುಗೆಯನ್ನು ಕೊಟ್ಟಿದ್ದಾರೆ, ನಮ್ಮ ಕನ್ನಡಿಗರ ಕೊಡುಗೆ ಏನು, ಇದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ವಿಜ್ಞಾನಿಗಳು ಅಂದ ತಕ್ಷಣ ನಮ್ಮ ಕಣ್ಣಿಗೆ ಫಸ್ಟ್ ಬರ್ತಕ್ಕಂಥದ್ದು ಅಥವಾ ಸಾಮಾನ್ಯ ಹಳ್ಳಿಗನಿಗೂ ಅರ್ಥ ಆಗ್ತಕ್ಕಂಥದ್ದು ವಿಶ್ವೇಶ್ವರಯ್ಯ ಅಂತೇಳಿ. ವಿಶ್ವೇಶ್ವರಯ್ಯರ ಹೆಸರು ಕೇಳಿದ ತಕ್ಷಣ ಒಬ್ಬ ದೊಡ್ಡ ಇಂಜಿನಿಯರ್ ಅಂತಕ್ಕಂಥದ್ದು ಇವತ್ತಿಗೂ ಚಾಲ್ತಿಯಲ್ಲಿದೆ. ಯಾಕೆ ಅಂತೇಳಿ ಹೇಳಿದ್ರೆ ಅವರು ಅಂಥ ಕೆಲಸವನ್ನು ಮಾಡಿ ಹೋಗಿದ್ದಾರೆ. ಕರ್ನಾಟಕ ಮರೆಯಲಾರ್ದಂಥ ಕೆಲವು ಕಾಣಿಕೆಗಳನ್ನು ಕೊಟ್ಟು ಹೋಗಿದ್ದಾರೆ. ಆ ನಿಟ್ಟಿನೊಳಗೆ ವಿಶ್ವೇಶ್ವರಯ್ಯವರ ಹೆಸರು ಅಗ್ರ ಪಂಕ್ತಿಯಲ್ಲಿ ಬರ್ಬೋದು. ಆದರೂ ಸಹಿತ ನಮ್ಮ ಕನ್ನಡಿಗರು ಯಾರ್ಯಾರಿದ್ದಾರೆ, ಅವರ ಕೊಡುಗೆ ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಈ ಮೂಲಕ ತಿಳ್ಕೊಳ್ಳೋಣ. ಮೊದಲನೇದಾಗಿ ಭಾಸ್ಕರಾಚಾರ್ಯ ಅಥವಾ ಎರಡನೆಯ ಭಾಸ್ಕರ. ಭಾಸ್ಕರ ಅಂದರೆ ಏನು ಅಂತೇಳಿ ಹೇಳಿದರೆ, ನಾವು ಹೆಂಗೆ ಚರಕ ಭಾಸ್ಕರ ಅಂತೇಳಿ ಹೆಸರು ಹೇಳ್ತೀವಿ ಹಳೆಯ ಋಷಿಗಳ ಹೆಸರುಗಳನ್ನು. ಅಂದರೆ ಭಾಸ್ಕರ ಅಂತಕ್ಕಂಥವನು ಅತ್ಯಂತ ಮೇಧಾವಿ ಗಣಿತಜ್ಞ, ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ್ರು. ಋಷಿವರ್ಯರವರು, ಸಶೃಷರವರು ಈ ರೀತಿ ಬೇರೆ ಬೇರೆ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಇವರು ಸಹಿತ ಅತ್ಯಂತ ಶ್ರೇಷ್ಠ ಗಣಿತ ಶಾಸ್ತ್ರಜ್ಞರಾಗಿ ಇದ್ರು ಅಂತೇಳಿ ಆ ಹೆಸರನ್ನ ಅನ್ವರ್ಥಗೊಳಿಸ್ಕೊಂಡಂಥ ಮತ್ತೊಂದು ಹೆಸರು ಯಾವುದು ಅಂತೇಳಿ ಹೇಳಿದ್ರೆ ಎರಡನೆಯ ಭಾಸ್ಕರ ಅಂತೇಳಿ. ಈ ಎರಡನೆಯ ಭಾಸ್ಕರ ಹುಟ್ಟಿದ್ದು 1114ನೇ ಇಸ್ವಿಯೊಳಗೆ ನಮ್ಮ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯಲ್ಲಿ. ಇವರು ಒಂದು ಪುಸ್ತಕವನ್ನು ಬರೀತಾರೆ. ಯಾವುದು ಅಂತೇಳಿ ಹೇಳಿದರೆ ಸಿದ್ಧಾಂತ ಶಿರೋಮಣಿ ಅಂತೇಳಿ ಆ ಪುಸ್ತಕದ ಹೆಸರು. ಈ ಸಿದ್ಧಾಂತ ಶಿರೋಮಣಿ ಅಂತಕ್ಕಂಥದ್ದು ಸಂಪೂರ್ಣ ಖಗೋಳ ಗಣಿತ ಶಾಸ್ತ್ರಜ್ಞವನ್ನು ಪರಿಚಯಿಸ್ತಕ್ಕಂಥ ಪುಸ್ತಕ ಇದು. ಇದರಲ್ಲಿ ಅವರು 4 ಭಾಗಗಳನ್ನಾಗಿ ಮಾಡ್ತಾರೆ. ಯಾವುದು ಅಂತೇಳಿ ಹೇಳಿದರೆ ಲೀಲಾವತಿ, ಬೀಜಗಣಿತ, ಗೋಳಾಧ್ಯಾಯ ಮತ್ತು ಗ್ರಹಗಣಿತ. ಈ 4 ಭಾಗಗಳನ್ನಾಗಿ ಮಾಡಿ ನಾವು ಈಗಿನ ಕಾಲದ ರೇಖಾಗಣಿತ ಆಗಿರ್ಬೋದು, ಬೀಜಗಣಿತ ಆಗಿರ್ಬೋದು, ಸಂಖ್ಯಾಶಾಸ್ತ್ರ ಗಣಿತ ಆಗಿರ್ಬೋದು, ಈ ಎಲ್ಲ ಬಗೆಯ ಗಣಿತದ ಪ್ರಾಕಾರಗಳನ್ನು ಒಳಗೊಂಡಂಥ ಮೂಲ ಗ್ರಂಥವನ್ನು ಅವರು ಸಿದ್ಧಾಂತ ಶಿರೋಮಣಿಯನ್ನು ಶೀರ್ಷಿಕೆಯಡಿಯಲ್ಲಿ ಬರೆದು ಕರ್ನಾಟಕ ರಾಜ್ಯಕ್ಕೆ ಮತ್ತು ಇಡೀ ದೇಶಕ್ಕೆ ತನ್ನದೇ ಆದ ಗಣಿತದ ಕೊಡುಗೆಯನ್ನು ಕೊಟ್ಟು ಹೋಗಿರತಕ್ಕಂಥ ಮೊದಲನೆಯವರು. ಇನ್ನು ಎರಡನೇ ಪ್ರಮುಖ ಹೆಸರು ನಾವು ತಗೋಬೇಕು ಅಂತೇಳಿ ಹೇಳಿದ್ರೆ ಮಾನವ ಕಂಪ್ಯೂಟರ್ ಅಂತೇಳಿ ಏನು ಕರಿತಾ ಇದ್ವಿ, ಶಕುಂತಲಾ ದೇವಿಯವರು. ಶಕುಂತಲಾ ದೇವಿಯವರು ನವೆಂಬರ್ 4, 1929ನೇ ಇಸ್ವಿಯೊಳಗೆ ಬೆಂಗಳೂರಿನಲ್ಲಿ ಜನನ ಆಗುತ್ತೆ ಅವ್ರದ್ದು. ಇವರು ಅದು ಎಷ್ಟು ಪರಿಣಿತಿಯನ್ನು ಗಣಿತದಲ್ಲಿ ಹೊಂದಿರ್ತಾರೆ ಅಂತೇಳಿ ಹೇಳಿದ್ರೆ, ಕೊನೆಗೆ ಇವರು ಮಾನವ ಕಂಪ್ಯೂಟರ್ ಅಂತೇಳಿ ಅವರಿಗೆ ಬಿರುದನ್ನು ನಾವೆಲ್ಲರೂ ಸೇರಿ ಕೊಟ್ಟಿದ್ದೇವೆ. ಇವರು ಗಣಿತವನ್ನು ಎಷ್ಟು ಸರಳವಾಗಿ ಮತ್ತು ಅದು ಎಷ್ಟು ವೇಗವಾಗಿ ಬಿಡಿಸ್ತಾ ಇದ್ರು ಅಂತೇಳಿ ಹೇಳಿದರೆ, ಒಂದ್ಸಲಿ ಅವರಿಗೆ 1977ರಲ್ಲಿ ಏನಾಗುತ್ತೆ, ಡಲಾಸ್ನಲ್ಲಿ ಒಂದು ಗಣಿತ ಮೇಳ ನಡೀತಾ ಇರುತ್ತೆ. ಈ ಗಣಿತ ಮೇಳದಲ್ಲಿ ಏನು ಮಾಡ್ತಾರೆ, ಅಮೇರಿಕದ ವಿಶ್ವವಿದ್ಯಾನಿಲಯದ ಒಂದು ಭಾಗ ಅದು ಆ್ಯಕ್ಚುಲಿ. ಅಲ್ಲಿ ಅವರಿಗೆ 1,88,32,517 ಇದನ್ನು 23 ಪಟ್ಟು ಮಾಡಿದರೆ ಏನಾಗುತ್ತಲ್ಲ ಅದರದ್ದು ಒಂದು ಸಂಖ್ಯೆಯನ್ನು ಹೇಳ್ತಾರೆ. ಅಂದರೆ 1,88,32,517 ಮತ್ತೆ 1,88,32,517ರಿಂದ ಗುಣಿಸಿದರೆ 2 ಪಟ್ಟಾದಂಗೆ. ಅದನ್ನು 23 ಪಟ್ಟು ಮಾಡಿ ಅದರ ಮೂಲವರ್ಗವನ್ನು ಕಂಡುಹಿಡೀರಿ ಅಂತೇಳಿ ಒಂದು ಚಾಲೆಂಜನ್ನು ಅವರಿಗೆ ಕೊಟ್ಟಾಗ ಕೇವಲ 50 ಸೆಕೆಂಡ್ನಲ್ಲಿ ಇವರು ಈ ಸಂಖ್ಯೆಯನ್ನು ಹೇಳ್ತಾರೆ. ಕೊನೆಗೆ ಅಮೇರಿಕದ ಎಲ್ಲ ವಿಜ್ಞಾನಿಗಳು ಕಂಪ್ಯೂಟರ್ನ ಸಹಾಯದಿಂದ ಅತಿ ಹೆಚ್ಚು ವೇಗವಾಗಿ ಅವತ್ತಿನ ದಿವಸಕ್ಕೆ ಕೆಲಸ ಮಾಡ್ತಿರ್ತಕ್ಕಂಥ ಕಂಪ್ಯೂಟರ್ ಯಾವುದು ಅಂತೇಳಿ ಹೇಳಿದರೆ ಯೂನಿವ್ಯಾಕ್ 1108 ಅಂತೇಳಿ. ಈ ಕಂಪ್ಯೂಟರ್ನ ಸಹಾಯದಿಂದ ಆ ಸಂಖ್ಯೆಯನ್ನು ಪತ್ತೆ ಹಚ್ಚಿದಾಗ ಅದು ಅದೇ ಸಂಖ್ಯೆ ಅಂತ ಗೊತ್ತಾಗುತ್ತೆ ಮತ್ತು ಪತ್ತೆ ಹಚ್ಚೋಕ್ಕೆ ಕಂಪ್ಯೂಟರ್ 60 ಸೆಕೆಂಡ್ ತಗೊಳುತ್ತೆ. ಇವರು ಅದನ್ನು 50 ಸೆಕೆಂಡ್ನಲ್ಲಿ ಪತ್ತೆ ಹಚ್ಚಿ ಹೇಳಿರ್ತಾರೆ. ಅಂದರೆ ಇವರು ಅಷ್ಟು ಗಣಿತದಲ್ಲಿ ತನ್ನ ಮೇಧಾವಿತನವನ್ನು ಸಾಧಿಸಿದ್ರು ಅಂತೇಳಿ. ಇವರ ಎಲ್ಲ ಗಣಿತದ ಬೇರೆ ಬೇರೆ ಪ್ರಾಕಾರಗಳು ಏನಿದ್ದಾವೆ ಗಿನ್ನಿಸ್ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ನಲ್ಲಿ ದಾಖಲಾಗ್ತವೆ. ಹಾಗಾಗಿ ಅವರು ಮಾನವ ಕಂಪ್ಯೂಟರ್ ಅಂತೇಳಿ ಏನು ಕರೀತಾ ಇದ್ವಿ, ಅವರು ಒಬ್ಬ ಕನ್ನಡಿಗರಾಗಿ ನಮ್ಮ ದೇಶಕ್ಕೆ ಬಹುದೊಡ್ಡ ವಿಜ್ಞಾನದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಹೇಳಿದರೆ ತಪ್ಪಾಗಲಾರ್ದು. ಮತ್ತೊಂದು ಪ್ರಮುಖವಾದ ಹೆಸರು ಯಾವುದು ಅಂತೇಳಿ ಹೇಳಿದರೆ ಚಿಂತಾಮಣಿ ನಾಗೇಶ್ ರಾಮಚಂದ್ರ ರಾವ್. ಹಿಂಗೆ ಹೇಳಿದ್ರೆ ಭಾಳಷ್ಟು ಜನಕ್ಕೆ ಗೊತ್ತಾಗ್ಲಿಕ್ಕಿಲ್ಲ. CNR Rao ಅಂತೇಳಿ ಹೇಳಿದರೆ ಎಲ್ರಿಗೂ ತಕ್ಷಣಕ್ಕೆ ನೆನಪಿಗೆ ಬರತಕ್ಕಂಥ ಹೆಸರು. ಇವರು ಜವಾಹರ್ಲಾಲ್ ಉನ್ನತ ವಿಜ್ಞಾನ ಅಧ್ಯಯನ ಕೇಂದ್ರದ ಮುಖ್ಯಸ್ಥರಾಗಿ ಕೆಲಸ ಮಾಡಿರ್ತಕ್ಕಂಥ ಸಮಯದಲ್ಲಿ ನಮ್ಮ ರಸಾಯನಶಾಸ್ತ್ರದ ಸಾಲಿಡ್ ಸ್ಟೇಟ್ ಮತ್ತು ಮೆಟೀರಿಯಲ್ ವಿಭಾಗದ ಮುಖ್ಯಸ್ಥರಾಗಿರ್ತಾರೆ ಇವರು. ಇವರು ತನ್ನ ವಿಶಿಷ್ಟವಾದ ಕೊಡುಗೆಯನ್ನು ಇಡೀ ಭಾರತದ ವಿಜ್ಞಾನ ಕ್ಷೇತ್ರಕ್ಕೆ ಕೊಟ್ಟೋಗಿದ್ದಾರೆ. ಇವರ ಜ್ಞಾನ ಎಷ್ಟಿತ್ತು ಅಂತ ಹೇಳಿದರೆ ಪ್ರಪಂಚದ ಒಟ್ಟು 86 ವಿಶ್ವವಿದ್ಯಾನಿಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ಕೊಡ್ತಾರೆ. ಅಷ್ಟರ ಮಟ್ಟಿಗೆ ಇವರು ತಮ್ಮ ಜ್ಞಾನವನ್ನು ಸಂಪಾದನೆ ಮಾಡಿದರು ಮತ್ತು ತಮ್ಮ ಜ್ಞಾನವನ್ನು ವಿಜ್ಞಾನಕ್ಕೆ ಮತ್ತು ಇಡೀ ಪ್ರಪಂಚಕ್ಕೆ ಹಂಚಿದರು ಅಂತೇಳಿ ಕಂಡು ಬರ್ತದೆ. ಇವರಿಗೆ ಹಲವಾರು ಪ್ರಶಸ್ತಿಗಳು ಬಂದಿದ್ದಾವೆ. ಪ್ರಶಸ್ತಿಗಳ ಬಗ್ಗೆ ಹೇಳ್ತಾ ಹೋದರೆ ಪ್ರಶಸ್ತಿಗಳ ಬಗ್ಗೆನೇ ಮಾತಾಡಬೇಕಾಗುತ್ತೆ. ಅತ್ಯಂತ ಉನ್ನತ ಪ್ರಶಸ್ತಿಯಾದಂಥ ಪದ್ಮಶ್ರೀ ಆಗಿರ್ಬೋದು, ಪದ್ಮವಿಭೂಷಣ ಆಗಿರ್ಬೋದು, ಕರ್ನಾಟಕ ಸರ್ಕಾರನೂ ಕೂಡ ಇವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದೆ. ಹೀಗೆ ಹಲವಾರು ಪ್ರಶಸ್ತಿಗಳು ಇವರಿಗೆ ಹುಡ್ಕೊಂಡು ಬಂದಿದ್ದಾವೆ ಮತ್ತು ಇವರು ಇಡೀ ವಿಜ್ಞಾನ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತೊಂದು ಹೆಸರು ಡಾಕ್ಟರ್ UR Rao ಅಂತೇಳಿ, ಉಡುಪಿ ರಾಮಚಂದ್ರ ರಾವ್. ಇವರು ಕೂಡ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆಯಲ್ಲಿ, ಅಂದರೆ ಇಸ್ರೋ ಅಂತೇಳಿ ಹೇಳ್ತೀವಿ, ಇಲ್ಲಿ ಮುಖ್ಯಸ್ಥರಾಗಿ ಕೆಲಸ ಮಾಡಿದ್ದಾರೆ. ಬಾಹ್ಯಾಕಾಶ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಒಂದು ತನ್ನದೇ ಆದ ವಿಶಿಷ್ಟ ಕೊಡುಗೆಯನ್ನು ಇವರು ಕೊಟ್ಟಿದ್ದಾರೆ. ಸ್ಯಾಟಲೈಟ್ ಮ್ಯಾನ್ ಆಫ್ ಇಂಡಿಯಾ ಅಂತೇಳಿ ಇವ್ರನ್ನ ಕರೀತಾರೆ. ಯಾಕೆ ಅಂತೇಳಿ ಹೇಳಿದರೆ ಇವರ ಬಾಹ್ಯಾಕಾಶ ವಿಜ್ಞಾನಕ್ಕೆ ಇವರು ಕೊಟ್ಟ ಕೊಡುಗೆಯನ್ನು ಸ್ಮರಿಸೋದಕ್ಕೋಸ್ಕರನೇ ಇವರಿಗೆ ಸ್ಯಾಟಲೈಟ್ ಮ್ಯಾನ್ ಆಫ್ ಇಂಡಿಯಾ ಅಂತೇಳಿ ಕರೀತಕ್ಕಂಥದ್ದು. ಈ ನಿಟ್ಟಿನೊಳಗೆ ನಮ್ಮ ಡಾಕ್ಟರ್ UR Rao ಅವರದ್ದು ಕೂಡ ಒಂದು ಉತ್ತಮ ಸೇವೆ ಇಡೀ ವಿಜ್ಞಾನ ಕ್ಷೇತ್ರದಲ್ಲಿ ಕಂಡುಬಂದಿದೆ. ಮತ್ತೊಂದು ಪ್ರಮುಖ ಹೆಸರು ಯಾವುದು ಅಂತೇಳಿ ಹೇಳಿದ್ರೆ ಡಾಕ್ಟರ್ ಆಲೂರ್ ಸೀಳಿನ್ ಕಿರಣ್ ಕುಮಾರ್ ಅಂತೇಳಿ. ಒಂದು ವಿಶೇಷ ಏನು ಅಂತೇಳಿ ಹೇಳಿದ್ರೆ ಇವರು ನಮ್ಮ ಹಾಸನ ಜಿಲ್ಲೆಯವರು. ಹೆಸರಿನಲ್ಲೇ ಇದೆ ಆಲೂರು ಸೀಳಿನ್ ಅರುಣ್ ಕುಮಾರ್ ಅಂತೇಳಿ. 1952ರಲ್ಲಿ ಇವರು ಜನಿಸ್ತಾರೆ. 1973ರಲ್ಲಿ ಇವರು MSc MTech ಪದವಿಯನ್ನು ಮುಗಿಸಿ ಭಾರತೀಯ ಬಾಹ್ಯಾಕಾಶ ಸಂಶೋಧನೆ ಸಂಸ್ಥೆ ಅಂದರೆ ಇಸ್ರೋದ ಅಧ್ಯಕ್ಷ ಹುದ್ದೆ ಮತ್ತು ಬಾಹ್ಯಾಕಾಶ ಸಂಸ್ಥೆಯ ಕಾರ್ಯದರ್ಶಿ ಹುದ್ದೆಯನ್ನು ಇವರು ನಿಭಾಯಿಸ್ತಾರೆ. 2018ರವರೆಗೂ ಸಹಿತ ಬಾಹ್ಯಾಕಾಶ ಸಂಶೋಧನಾ ಕೇಂದ್ರದ ಅಧ್ಯಕ್ಷರಾಗಿ ತಮ್ಮ ಹುದ್ದೆಯನ್ನು ಅವರು ಅತ್ಯಂತ ಯಶಸ್ವಿಯಾಗಿ ಅವರು ಪೂರೈಸಿದ್ದಾರೆ. ಚಂದ್ರಯಾನ 1 ಅಂತೇಳಿ ಏನು ಹೇಳಿದ್ವಿ, 2008ರಲ್ಲಿ ಆಗಿರ್ತಕ್ಕಂಥದ್ದು ಏನು ಉಡಾವಣೆ ಆಯಿತು, ಅದರಲ್ಲಿ ತಮ್ಮ ಮಹತ್ವದ ಪಾತ್ರವನ್ನು ನಿಭಾಯಿಸಿ ಮತ್ತು ಮಂಗಳಯಾನ ಯೋಜನೆಯಲ್ಲೂ ಕೂಡ ಇವರದ್ದು ಒಂದು ಪಾತ್ರ ನಮಗೆ ಕಂಡು ಬರ್ತದೆ. ಹಂಗಾಗಿ ಆಲೂರು ಸೀಳಿನ್ ಕಿರಣ್ ಕುಮಾರ್ ಅವರು ಕೂಡ ನಮ್ಮ ದೇಶ ಕಂಡಂಥ ಪ್ರಮುಖ ಕನ್ನಡ ವಿಜ್ಞಾನಿಗಳ ಪೈಕಿ ಒಬ್ಬರು ಅಂತೇಳಿ ಹೇಳಿದರೆ ತಪ್ಪಾಗಲಾರದು. ಮತ್ತೊಂದು ಪ್ರಮುಖ ಹೆಸರು ಯಾವುದು ಅಂತೇಳಿ ಹೇಳಿದ್ರೆ ಕಲ್ಯಾಂಪುಡಿ ರಾಧಾಕೃಷ್ಣರಾವ್ ಅವರು ಅಂತೇಳಿ. ಇವರು ಕರ್ನಾಟಕ ರಾಜ್ಯದ ಇವತ್ತಿನ ವಿಜಯನಗರ ಜಿಲ್ಲೆ, ಅವತ್ತಿನ ಬಳ್ಳಾರಿ ಜಿಲ್ಲೆಯ ಹೂವಿನಡಗಲಿ ಎಂಬ ಊರಿನಲ್ಲಿ ಅವರು ಹುಟ್ಟುತ್ತಾರೆ. ಇವರು ಕೂಡ US National Medal of Science ಪ್ರಶಸ್ತಿಯನ್ನು ತೆಗೆದುಕೊಂಡರು. The times of ಇಂಡಿಯಾದ 10 ಜನ ಟಾಪ್ ವಿಜ್ಞಾನಿಗಳು ಇಡೀ ಪ್ರಪಂಚದಲ್ಲಿ ಒಂದು ಪಟ್ಟಿಯನ್ನು ಮಾಡಿದಾಗ ನಮ್ಮ ಭಾರತದಿಂದ ಆಯ್ಕೆಯಾದಂಥ ಒಬ್ಬ ವಿಜ್ಞಾನಿಗಳು ಇವರು. ಇವರು ಸಾಕಷ್ಟು ಸಂಶೋಧನಾ ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ನಿರ್ಣಯ ಮತ್ತು ರೇಖಾತ್ಮಕ ಮಾದರಿಗಳಾಗಿರ್ಬೋದು, ಮಲ್ಟಿವೇರಿಯೇಟ್ ಅನಾಲಿಸಿಸ್, ಸಂಯೋಜಿತ ವಿನ್ಯಾಸ, ಬಯೋಮೆಟ್ರಿಕ್ ಸಂಖ್ಯಾಶಾಸ್ತ್ರ, ಕ್ರಿಯಾತ್ಮಕ ಸಮೀಕರಣಗಳು, ಈ ರೀತಿ ಹಲವಾರು ಕೊಡುಗೆಯನ್ನು ಇಡೀ ವಿಜ್ಞಾನ ಪ್ರಪಂಚಕ್ಕೆ ನಮ್ಮ ಕಲ್ಲಂಪುಡಿ ರಾಧಾಕೃಷ್ಣರಾವ್ ಅವರು ಕೊಟ್ಟಿದ್ದಾರೆ. ಮತ್ತೊಂದು ಪ್ರಮುಖ ಹೆಸರು ನಾವು ಯಾವುದನ್ನು ಕೇಳ್ತೀವಿ ಅಂತ ಹೇಳಿದ್ರೆ ಡಾಕ್ಟರ್ ರಾಜಾ ರಾಮಣ್ಣವರು. ಡಾಕ್ಟರ್ ರಾಜಾ ರಾಮಣ್ಣವರು ಕೂಡ ಭೌತಶಾಸ್ತ್ರಜ್ಞರು ಆಗಿರ್ತಕ್ಕಂಥವ್ರವರು. ಈ ನ್ಯೂಕ್ಲಿಯರ್ ವಿಜ್ಞಾನ ಏನಿದೆ, ಈ ನ್ಯೂಕ್ಲಿಯರ್ ವಿಜ್ಞಾನಕ್ಕೆ ತನ್ನದೇ ಆದ ಮಹತ್ತರವಾದ ಕೊಡುಗೆಯನ್ನು ಡಾಕ್ಟರ್ ರಾಜಾ ರಾಮಣ್ಣವರು ಕೊಟ್ಟಿದ್ದಾರೆ. ಅವರು ಕೂಡ ಕನ್ನಡಿಗರು ಅಂತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ. ಇನ್ನು ಮುಂದೆ ಬಂತು ಅಂತ ಹೇಳಿದರೆ ಡಾಕ್ಟರ್ ಸರ್ ಎಂ ವಿಶ್ವೇಶ್ವರಯ್ಯನವರು. ಸರ್ ಎಂ ವಿಶ್ವೇಶ್ವರಯ್ಯನವರ ಹೆಸರು ಕೇಳಿದವರೇ ಯಾರೂ ಇಲ್ಲ. ಈ ಕನ್ನಂಬಾಡಿ ಕಟ್ಟೆ ಏನಿದೆ ಕಟ್ಟಿದಂಥ ಮಹಾನ್ ಪುಣ್ಯಾತ್ಮ ಅವರು. ಅದರ ಜೊತೆಗೆ ಶರಾವತಿ ನದಿ ಜಲಪಾತವಾಗಿ ಧುಮ್ಮಿಕೋದನ್ನು ನೋಡಿ ಎಲ್ಲರೂ ಆಹಾ ಎಷ್ಟು ಚೆನ್ನಾಗಿದೆ ಅಂತೇಳಿ ಹೇಳ್ತಾ ಇದ್ದರೆ, ಇವರು ಎಲ್ಲೋ ಶಕ್ತಿ ಪೋಲಾಗ್ತಿದೆ ಅಂತ ಹೇಳಿ ಆ ಶಕ್ತಿಯನ್ನು ನಮ್ಮ ವಿದ್ಯುತ್ತಾಗಿ ಪರಿವರ್ತನೆ ಮಾಡಿಕೊಂಡು ಇಡೀ ಕರ್ನಾಟಕ ರಾಜ್ಯಕ್ಕೆ ವಿದ್ಯುತ್ತನ್ನು ಕೊಟ್ಟಂಥ ಪುಣ್ಯಾತ್ಮ ಅವರು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು. ಇವರು ಹಲವಾರು, ಇವನ್ ಭದ್ರಾವತಿಯಲ್ಲಿ ಏನು VSL factory ಪ್ರಾರಂಭ ಆಯಿತು, Visvesvaraya iron and steel factory, ಅದಕ್ಕೆ ಮೂಲ ಕಾರಣಕರ್ತರು ಅಂತೇಳಿ ಹೇಳಿದರೆ ಸರ್ ಎಂ ವಿಶ್ವೇಶ್ವರಯ್ಯನವರು. ಭದ್ರಾವತಿಯಲ್ಲಿ ಸಾವಿರಾರು ಜನರು ಈ ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿ ತಮ್ಮ ಜೀವನವನ್ನು ಸಾಗಿಸಿದ್ದಾರೆ. ಅಂಥ ಉತ್ತಮವಾದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು ವಿಶ್ವೇಶ್ವರಯ್ಯನವರು. ಮೈಸೂರು ಮಹಾರಾಜರ ಹತ್ರ ಅವರು ಕೆಲಸ ಮಾಡ್ತಿದ್ರು. ಮುಂದೆ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೂಡ ಒಲಿದು ಬಂತು. ಇಂಥ ಒಂದು ವಿಶಿಷ್ಟವಾದ ಕೊಡುಗೆಯನ್ನು ಕೊಟ್ಟಂಥವ್ರು ನಮ್ಮ ಕನ್ನಡಿಗರು ಅಂತಕ್ಕಂಥ ಹೆಮ್ಮೆ ನಮ್ಮೆಲ್ರಿಗೂ ಇರಬೇಕು. ಮತ್ತೊಂದು ಹೆಸರು ಕಂಡು ಬರ್ತಕ್ಕಂಥದ್ದು ಯಾವುದು ಅಂತೇಳಿ ಹೇಳಿದ್ರೆ ರೊಡ್ಡಂ ನರಸಿಂಹ ಅಂತೇಳಿ. ರೊಡ್ಡಂ ನರಸಿಂಹರವರು ಸಹಿತ ಈ ಬಾಹ್ಯಾಕಾಶ ವಿಜ್ಞಾನದಲ್ಲಿ ಏನಿದೆ, ಅವರು ಆ ಬಾಹ್ಯಾಕಾಶ ವಿಜ್ಞಾನದಲ್ಲಿ ಅತಿ ಹೆಚ್ಚು ಕೊಡುಗೆಯನ್ನು ನೀಡಿದವರ ಪೈಕಿ ಇವರು ಕೂಡ ಒಬ್ಬರು. ಮತ್ತೊಂದು ಹೆಸರು ಕೃತಿ ಕಾರಂತ್ ಅಂತೇಳಿ, ಅವರು ಕೂಡ ವನ್ಯಜೀವಿ ಸಂರಕ್ಷಣೆ ಏನಿದೆ ಇದರ ಬಗ್ಗೆ ಸಾಕಷ್ಟು ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನು ಪಡೆದುಕೊಂಡಂಥವ್ರು. ಮತ್ತೊಬ್ಬರು ಅನ್ನಪೂರ್ಣಿ ಸುಬ್ರಹ್ಮಣ್ಯನ್ ಅಂತೇಳಿ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಆಸ್ಟ್ರೋಫಿಸಿಕ್ಸ್ ಏನಿದೆ ಇದರ ಮುಖ್ಯಸ್ಥರಾಗಿ ಅವರು ಕೆಲಸ ಮಾಡಿದ್ದಾರೆ, ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾರಾಯಣ್ ಹೊಸ್ಮನೆ ಅಂತೇಳಿ ಜೀವ ರಸಾಯನಶಾಸ್ತ್ರದ ಮುಖ್ಯಸ್ಥರಾಗಿ ಇವರು ಕ್ಯಾನ್ಸರ್ ಬಗ್ಗೆ ಸಂಶೋಧನೆಯನ್ನು ಮಾಡಿ ಅದಕ್ಕೆ ಔಷಧಿಯನ್ನು ಕಂಡುಹಿಡಿಯುವಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡಿದ್ದಾರೆ. ಅವರು ಕೂಡ ನಮ್ಮ ಕನ್ನಡಿಗರು ಅಂತಕ್ಕಂಥದ್ದು ನಾವೆಲ್ಲರೂ ಖುಷಿ ಪಡ್ತಕ್ಕಂಥ ವಿಚಾರ. ಮತ್ತೊಂದು ಪ್ರಮುಖ ಹೆಸರು ಕಂಡು ಬರೋದು ಯಾವುದಪ್ಪ ಅಂತ ಹೇಳಿದ್ರೆ ದಾನಪ್ಪ ಚಿಂತಪ್ಪ ಪಾವಟೆ ಅವರು, DC Pavate ಅಂತೇಳಿ. ಧಾರವಾಡಕ್ಕೆ ಹೋದರೆ ಯೂನಿವರ್ಸಿಟಿ ಪಕ್ಕ ಈಗಲೂ ಕೂಡ ಪಾವಟೆ ನಗರ ಅಂತೇಳಿ ಅವರ ಹೆಸರಿನಲ್ಲಿ ಕೆಲವು ಸರ್ಕಲ್ಗಳು ಅಥವಾ ನಗರಗಳು ಇದ್ದಾವೆ. ಅವರು ಕೇಂಬ್ರಿಡ್ಜ್ನಲ್ಲಿ ಶಿಕ್ಷಣ ಮುಗಿಸಿ ಬಂದ ಮೇಲೆ ಧಾರವಾಡದ ಕರ್ನಾಟಕ ಕಾಲೇಜ್ ಅಥವಾ ಧಾರವಾಡದ ಕರ್ನಾಟಕ ಯೂನಿವರ್ಸಿಟಿ ಅಂತೇಳಿ ಏನು ನಾವು ಮಾತಾಡ್ತೀವಿ, ಅದಕ್ಕೆ ಶಿಕ್ಷಣ ತಜ್ಞರಾಗಿ ಒಬ್ಬ ವಿಜ್ಞಾನಿಯಾಗಿ ಕೊಟ್ಟಂಥ ಕೊಡುಗೆ ನಾವೆಲ್ಲರೂ ಸೇರಿಸಿ ಇವತ್ತಿಗೂ ಕೂಡ ಸ್ಮರಿಸಬೇಕಾಗಿದೆ. ಈ ಸಾಲಿನಲ್ಲಿ ಮತ್ತೊಂದು ಹೆಸರು ಯಾವುದು ಅಂತೇಳಿ ಹೇಳಿದ್ರೆ ಕಿರಣ್ ಮಜುಮ್ದಾರ್ ಶಾ ಅವರವರು. ಇವರು ಬಯೋಕಾನ್ ಸಂಸ್ಥೆಯ ಮುಖ್ಯಸ್ಥರಾಗಿ ಕೂಡ ಕೆಲಸ ಮಾಡಿದರು. ಇವರು ಇಡೀ ವಿಶ್ವ ವಿಜ್ಞಾನಕ್ಕೆ ಕೊಟ್ಟಂಥ ಕೊಡುಗೆಗಳು ಮತ್ತು ಇವರಿಗೆ ಅರಸಿ ಬಂದಂಥ ಪ್ರಶಸ್ತಿ ಗೌರವಗಳು ಇವುಗಳನ್ನೆಲ್ಲ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಮತ್ತು ಒಬ್ಬರ ಕನ್ನಡಿಗರು ಇವರು ಅಂತಕ್ಕಂಥ ಹೆಮ್ಮೆ ನಮ್ಮೆಲ್ಲರದು ಆಗಿರಬೇಕು. ಒಟ್ಟಾರೆ ವಿಜ್ಞಾನಕ್ಕೆ ಕೊಟ್ಟಂಥ ಕೊಡುಗೆಗಳ ಬೇರೆ ಬೇರೆ ವಿಜ್ಞಾನಿಗಳು ಕೊಟ್ಟಿರ್ಬೋದು, ಅದರಲ್ಲಿ ಇವರು ಕೂಡ ಒಬ್ಬರು ಅಂತೇಳಿ ನಾವು ಸ್ಮರಿಸಬೇಕಾಗ್ತದೆ. ಮತ್ತೊಂದು ಪ್ರಮುಖ ಹೆಸರು ಶ್ರೀ CH Lakshmanaiah ಅವರು. ಇವರನ್ನ ರಾಗಿ ಲಕ್ಷ್ಮಣಯ್ಯ ಅಂತೇಳಿ ಹೇಳಿದ್ರೆ ಬಹುಶಃ ಭಾಳಷ್ಟು ಜನ ಗುರುತಿಳಿತಾರೆ. ರಾಗಿ ಬ್ರಹ್ಮ ಅಂತೇಳಿ ಇವರು ಖ್ಯಾತರಾಗಿರ್ತಕ್ಕಂಥವ್ರು. ಕರ್ನಾಟಕ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಕೆಲಸ ಮಾಡಿದಂಥವ್ರು ಇವರು. ಸುಮಾರು 35ಕ್ಕೂ ಹೆಚ್ಚು ರಾಗಿ ತಳಿಗಳನ್ನು ಕಂಡುಹಿಡಿದಕ್ಕಂಥ ಕರ್ನಾಟಕದ ಏಕೈಕ ತಳಿಶಾಸ್ತ್ರಜ್ಞರು ನಮ್ಮ ರಾಗಿ ಲಕ್ಷ್ಮಣಯ್ಯವರು. ಇವರು ರಾಗಿ ಬೆಳೆಗೆ ತಮ್ಮ ಇಡೀ ಜೀವನವನ್ನು ಮುಡುಪಾಗಿಟ್ಟಿದ್ರು. ಹಾಗಾಗಿ ಇವರಿಗೆ ರಾಗಿ ಲಕ್ಷ್ಮಣಯ್ಯ ಅನ್ನೋ ಹೆಸರೇ ಬಂತು. ನಾವೇನು ಇವತ್ತಿಗೂ ಕೂಡ ಇಂಡಾಫ್ ಅಂತಕ್ಕಂಥ ಒಂದು ತಳಿಯನ್ನು ಬಳಸ್ತಾ ಇದ್ವಿ. ಇಂಡಾಫ್ನಲ್ಲಿ ಬೇರೆ ಬೇರೆ ನಂಬರ್ಗಳಿದ್ದಾವೆ. ಇಂಡಾಫ್ 5, ಇಂಡಾಫ್ 7, ಇಂಡಾಫ್ 9, ಇಂಡಾಫ್ 15, ಈ ರೀತಿ ಬೇರೆ ಬೇರೆ ಇಂಡಾಫ್ ಸೀರೀಸ್ ಅಂತೇಳಿ ಹೇಳ್ತೀವಿ. ಈ ಇಂಡಾಫ್ ಸೀರೀಸಿನ ಎಲ್ಲ ತಳಿಗಳನ್ನು ಕಂಡಿಡಿದಂಥವ್ರು ರಾಗಿ ಲಕ್ಷ್ಮಣಯ್ಯವರು. ಅವರ ಕೊಡುಗೆ ಭಾಳಷ್ಟು ದೊಡ್ಡದಿದೆ. ರಾಗಿನೇ ಸ್ಟೇಪಲ್ ಫುಡ್ ನಮಗೆ. ರಾಗಿ ಮೇಲೆ ಭಾಳಷ್ಟು ಅವಲಂಬಿತರಾಗಿದ್ದೇವೆ. ರಾಗಿ ಬೆಳೆಗೆ ಇವರ ಕೊಡುಗೆ ಅತ್ಯಂತ ದೊಡ್ಡದು ಅಂತೇಳಿ ನಾವು ಅವ್ರನ್ನ ಸ್ಮರಿಸಬೇಕು. ಮುಂದಿನ ಮತ್ತೊಬ್ಬ ವಿಜ್ಞಾನಿ ಅಥವಾ ಮತ್ತೊಬ್ಬ ಆಡಳಿತಗಾರ ಅಂತೇಳಿ ತಗೊಂಡ್ರು ಸಹಿತ ಡಾಕ್ಟರ್ ಮರಿಗೌಡರು ಇವರು ಇಡೀ ತೋಟಗಾರಿಕೆ ವಿಭಾಗಕ್ಕೆ ಕೊಟ್ಟಂಥ ಕಾಂಟ್ರಿಬ್ಯೂಷನ್ ಇದೆ, ಇದನ್ನು ನಾವು ಯಾರೂ ಮರಿಲಿಕ್ಕೆ ಸಾಧ್ಯ ಇಲ್ಲ. ಇಡೀ ತೋಟಗಾರಿಕೆ ವಿಜ್ಞಾನ ಏನಿದೆ ಒಂದು ಹೊಸ ಕಲ್ಪನೆಯನ್ನು, ಒಂದು ಹೊಸ ಮೂರ್ತ ರೂಪವನ್ನು ಕೊಟ್ಟವರು ಡಾಕ್ಟರ್ ಮರಿಗೌಡರು ಅಂತೇಳಿ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಇವತ್ತಿಗೂ ಕೂಡ will be called as father of horticulture ಅಂತೇಳಿ ಎಲ್ಲರೂ ಇವರನ್ನು ಸ್ಮರಿಸ್ತಾರೆ. ನಾವು ಕೂಡ ಈ ಕರ್ನಾಟಕ ರಾಜ್ಯೋತ್ಸವದ ಸುಸಂದರ್ಭದಲ್ಲಿ ಇವರನ್ನು ಸ್ಮರಿಸಬೇಕು ಅಂತೇಳಿ ಎಲ್ಲರಲ್ಲೂ ಮನವಿಯನ್ನು ಮಾಡ್ತಾ ಇದ್ದೇನೆ. ಜೊತೆಗೆ ಮಹಾದೇವಪ್ಪನವರು ನಮ್ಮ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿ ಕೆಲಸ ಮಾಡಿದಂಥವ್ರು. ಅವರು ಕೂಡ ಹೈಬ್ರಿಡ್ ಭತ್ತದ ತಳಿಗಳನ್ನು ಕರ್ನಾಟಕ ರಾಜ್ಯಕ್ಕೆ ಕೊಡುಗೆಯಾಗಿ ಕೊಟ್ಟಂಥವ್ರು. ಭತ್ತದಲ್ಲಿ ನಾವೇನು ಬರೀ ತಳಿಗಳನ್ನು ಬೆಳೀತಾ ಇದ್ವಿ, ಹೈಬ್ರಿಡನ್ನು ಭತ್ತದಲ್ಲಿ ಇಂಟ್ರೊಡ್ಯೂಸ್ ಮಾಡಿ ಹೈಬ್ರಿಡ್ಗಳನ್ನು ಕೊಟ್ಟಂಥ ಮಹಾನ್ ವಿಜ್ಞಾನಿಗಳವರು. ಅದೇ ರೀತಿ ಸುಬ್ಬಣ್ಣ ಅಯ್ಯಪ್ಪನ್ ಅಂತೇಳಿ, ಅಯ್ಯಪ್ಪನವರು ICARನ ಮುಖ್ಯಸ್ಥರಾಗಿ ಇಲ್ಲಿವರೆಗೂ ಕೆಲಸ ಮಾಡಿರ್ತಕ್ಕಂಥವ್ರು. ಅವ್ರದ್ದು ಕೂಡ ಕೊಡುಗೆ ಏನಿದೆ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಹತ್ತಿ ಬೆಳೆಯಲ್ಲಿ ಬಂತು ಅಂತೇಳಿ ಹೇಳಿದರೆ BH ಕಾತರ್ಕಿಯವರು ಏನಿದ್ದಾರೆ, ಕಾತರ್ಕಿಯವರ ಕೊಡುಗೆ ಏನಿದೆ ಹತ್ತಿ ಬೆಳೆಗೆ, ಕೃಷಿ ವಿಜ್ಞಾನಕ್ಕೆ, ಅದು ಯಾವತ್ತಿಗೂ ಮರಿಲಾರ್ದಂಥದ್ದು. ನಮ್ಮ DCH 32 ಆಗಿರ್ಬೋದು, ವರಲಕ್ಷ್ಮಿ ಆಗಿರ್ಬೋದು, ಈ ಥರದ ತಳಿಗಳನ್ನು ಕಂಡಿಡಿದು ಅದನ್ನು ನಮಗೆ ಪರಿಚಯಿಸಿದಂಥ ಮಹಾನ್ ವಿಜ್ಞಾನಿಯವರು. ಅವರನ್ನು ಕೂಡ ಈ ಸುಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಸ್ಮರಿಸೋಣ ಅಂತೇಳಿ. ಅದೇ ರೀತಿ ಸಾಕಷ್ಟು ಮಹಿಳಾ ವಿಜ್ಞಾನಿಗಳು ಕೂಡ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಅದರಲ್ಲಿ ಪ್ರಮುಖವಾಗಿ ಡಾಕ್ಟರ್ ರಾಜೇಶ್ವರಿ ಚಟರ್ಜಿ ಅವರು, MS Anuradha ಅವರು, ಡಾಕ್ಟರ್ ಕೃತಿ ಕಾರಂತ್ ಅವರು, ಆಮೇಲೆ ಪ್ರೊಫೆಸರ್ HS Savitri ಅವರು, ಡಾಕ್ಟರ್ ಭವಾನಿ ಬೆಳವಾಡಿ ಅವರು. ನಾವೆಲ್ಲರೂ ನೆನಪಿರಲೇಬೇಕಾದಂಥ ಮತ್ತೊಬ್ಬ ವಿಜ್ಞಾನಿ ಅಂತೇಳಿ ಹೇಳಿದರೆ ಸರ್ CV Raman ರವರು. ಇವರು ಮೂಲತಃ ತಮಿಳುನಾಡಿನವರಾದರೂ ಸಹಿತ ಇವರ ಕೊಡುಗೆ ಅಥವಾ ಇವರ ಕಾರ್ಯಕ್ಷೇತ್ರ ಏನಿತ್ತು, ಬಹಳಷ್ಟು ವರ್ಷಗಳ ಕಾಲ ಇವರು ಬೆಂಗಳೂರಿನಲ್ಲಿ ಕೆಲಸ ಮಾಡಿದ್ದಾರೆ. 1933ರಿಂದ 1948ರ ತನಕ ಬೆಂಗಳೂರಿನ IISc ಕಾರ್ಯಾಲಯದಲ್ಲಿ ಇವರು ಮುಖ್ಯಸ್ಥರಾಗಿ ಕೆಲಸ ಮಾಡ್ತಾರೆ. ಮುಂದೆ 1948ರಿಂದ 1970ರ ತನಕ, ಅಂದರೆ 1970ರಲ್ಲಿ ಅವರು ವಿಧಿವಶರಾಗ್ತಾರೆ. ತನ್ನ 82ನೇ ವರ್ಷದಲ್ಲಿ ಬೆಂಗಳೂರಿನಲ್ಲೇ ವಿಧಿವಶರಾಗ್ತಾರೆ. ಅಲ್ಲಿಯವರೆಗೂ ಸಹಿತ ರಾಮನ್ ರಿಸರ್ಚ್ ಇನ್ಸ್ಟಿಟ್ಯೂಟಿನ ನಿರ್ದೇಶಕರಾಗಿ ಕೆಲಸ ಮಾಡ್ತಾರೆ. ಇವರ ಕೊಡುಗೆ ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥದ್ದೇ. ಇವರ ಭೌತಶಾಸ್ತ್ರದಲ್ಲಿ ಇಡೀ ಪ್ರಪಂಚಕ್ಕೆ ಬೇಕಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಕೆಲಸವನ್ನು ಬೆಂಗಳೂರಿನಲ್ಲಿ ಕೆಲಸ ಮಾಡಿ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ನಾವೆಲ್ಲರೂ ಕನ್ನಡಿಗರಾಗಿ ಹೆಮ್ಮೆ ಪಡ್ತಕ್ಕಂಥ ವಿಷಯ ಇದು. ಈ ನಿಟ್ಟಿನೊಳಗೆ ಆಪ್ಟಿಕ್ಸ್ ಲೈಟ್ ಸ್ಕ್ಯಾಟ್ರಿಂಗ್ ಅಂತಕ್ಕಂಥದ್ದು ಏನಿದೆ ಅವ್ರದ್ದು ಥಿಯರಿ, ಬೆಳಕಿನ ಚಲನೆ, ಅದನ್ನು ರಾಮನ್ ಎಫೆಕ್ಟ್ ಅಂತೇಳಿ ಕರೀತಾರೆ. 1928ರಲ್ಲಿ ಇವರು ಮಾಡಿದಂಥ ಸಂಶೋಧನೆ, ಯಾವುದೇ ಒಂದು ವಸ್ತುವಿನ ಮೂಲಕ ಬೆಳಕು ಹಾದು ಹೋದಾಗ ಅದು ಯಾವ ರೀತಿಯಲ್ಲಿ ವರ್ತನೆ ಮಾಡ್ತದೆ, ಅದರ ಚಲನೆ ಹೇಗಿರ್ತಕ್ಕಂಥದ್ದೇ ಅನ್ನೋದನ್ನೇ ಇವತ್ತಿಗೂ ಸಹಿತ ರಾಮನ್ ಎಫೆಕ್ಟ್ ಅಂತೇಳಿ ಹೇಳ್ತಾರೆ ಅದನ್ನು. ಆ ನಿಟ್ಟಿನೊಳಗೆ ಸ್ಪಿನ್ ಆಫ್ ಫೋಟೋನ್ಸ್ ಆಗಿರ್ಬೋದು, ಸ್ಪೆಕ್ಟ್ರೋಸ್ಕೋಪಿ ಆಫ್ ಕ್ರಿಸ್ಟಲ್ಸ್ ಆಗಿರ್ಬೋದು, ಈ ರೀತಿ ಭೌತಶಾಸ್ತ್ರದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಅವರು ಕೊಟ್ಟಂಥ ಕೊಡುಗೆ ಅಮೋಘವಾದಂಥದ್ದು. ಏಕೈಕ ಭಾರತೀಯರು ಭೌತಶಾಸ್ತ್ರಜ್ಞದಲ್ಲಿ 1930ರಲ್ಲಿ ಇವರಿಗೆ ನೊಬೆಲ್ ಬಹುಮಾನ ಬರ್ತದೆ. ಇದು ಅತ್ಯಂತ ಶ್ರೇಷ್ಠ ಪ್ರಶಸ್ತಿ, ಇಡೀ ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು 1930ರಲ್ಲೇ ತನ್ನದಾಗಿಸ್ಕೊಂಡವರು ಸರ್ ಸಿ.ವಿ. ರಾಮನ್ ರವರು. ಮುಂದೆ 1954ರಲ್ಲಿ ಭಾರತ ಸರ್ಕಾರವು ಸಹಿತ ಇವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡುತ್ತೆ. ಹೀಗೆ ಒಟ್ಟಾರೆಯಾಗಿ ಕರ್ನಾಟಕದ ವಿಜ್ಞಾನಿಗಳು ಅಥವಾ ಕರ್ನಾಟಕದಲ್ಲಿ ಹುಟ್ಟಿದಂಥವರು ಸಾಕಷ್ಟು ಕೊಡುಗೆಯನ್ನು ವಿಜ್ಞಾನಕ್ಕೆ ಕೊಟ್ಟಿದ್ದಾರೆ. ಕೆಲವರ ಹೆಸರನ್ನು ನಾನು ಇಲ್ಲಿ ಹೇಳ್ದಲೇ ಇರ್ಬೋದು. ಇವರನ್ನ ಸೇರಿಸ್ಕೊಂಡು ಹಲವಾರು ಜನ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇಡೀ ಭಾರತೀಯ ವಿಜ್ಞಾನಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ, ಇಡೀ ಪ್ರಪಂಚದ ವಿಜ್ಞಾನಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇದೆಲ್ಲವೂ ಏನು ಅಂತ ಹೇಳಿದ್ರೆ ಕನ್ನಡಿಗರಾಗಿ ನಮ್ಮೆಲ್ರಿಗೂ ಹೆಮ್ಮೆ ತರ್ತಕ್ಕಂಥ ವಿಷಯ. ನಾವು ಅವರ ಕೊಡುಗೆಯನ್ನು ಸ್ಮರಿಸೋಣ, ನಮ್ಮೆಲ್ಲರ ಕೃತಜ್ಞತೆಯನ್ನು ಅವರಿಗೆ ಸಲ್ಲಿಸೋಣ. ಕರ್ನಾಟಕ ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವೆಲ್ಲರೂ ಮನಸ್ಫೂರ್ತಿಯಾಗಿ ಅವರನ್ನು ಸ್ಮರಿಸೋಣ ಅಂತೇಳಿ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.
ಇದುವರೆಗೂ ಸಿರಿಗನ್ನಡಂ ಗೆಲ್ಗೆ ಕನ್ನಡ ನಾಡು ನುಡಿ ಹಾಗೂ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿಯಲ್ಲಿ ವಿಜ್ಞಾನ ಕ್ಷೇತ್ರಕ್ಕೆ ಕನ್ನಡಿಗರ ಕೊಡುಗೆ ಈ ಕುರಿತು ಮಾತನಾಡಿದವರು ಡಾಕ್ಟರ್ ಪಿ ರಮೇಶ್ ಕುಮಾರ್.
ಅಪಾರ ಕೀರ್ತಿ ಗಳಿಸಿ ಮೆರೆವ ಭವ್ಯ ನಾಡಿದು, ಕರ್ನಾಟವಿದುವೆ ನೃತ್ಯ ಶಿಲ್ಪ ಕಲೆಯ ಬೀಡಿದು.
ಸಿರಿಗನ್ನಡಂ ಗೆಲ್ಗೆ ಗೆಲ್ಗೆ. ಕನ್ನಡ ನಾಡು ನುಡಿ ಸಾಂಸ್ಕೃತಿಕ ಹೆಮ್ಮೆ ಕುರಿತ ವಿಶೇಷ ಸರಣಿ ಕಾರ್ಯಕ್ರಮ ಇದುವರೆಗೆ ಪ್ರಸಾರವಾಯಿತು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಈ ಕಾರ್ಯಕ್ರಮದ ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ಕನ್ನಡ ಗೋವಿನ ಓ ಮುದ್ದಿನ ಕರು.
ಕಾರ್ಯಕ್ರಮದ ನಿರ್ವಹಣೆ BV Sridhar.
ಸಹಕಾರ ಶಮಿತಾ ಜೈನ್.
ಕನ್ನಡತನವೊಂದಿದ್ದರೆ ನೀನ್ ಅಮ್ಮಗೆ ಕಲ್ಪತರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.